ನಮಸ್ತೆ ಕರ್ನಾಟಕ. ನಮ್ಮ ಇವತ್ತಿನ ಚರ್ಚೆ ಉಪಮುಖ್ಯಮಂತ್ರಿ ಹಾಗೂ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರ ಸಾರ್ವಜನಿಕ ಜಂಗಿ ಕುಸ್ತಿ ಬಗ್ಗೆ. ಹೌದು, ಒಂದು ವಿಡಿಯೋ ಇದೆ. ನಿನ್ನೆ ಬೆಂಗಳೂರಿನ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ JPPark ವಾರ್ಡ್ನಲ್ಲಿ ಒಂದು ಪಾರ್ಕ್ನಲ್ಲಿ ನಡೆದಿರುವಂತಹ ಒಂದು ಗಲಾಟೆ. ಈ ವಿಡಿಯೋ ನೋಡಿ ನಂತರ ಮಾತಾಡೋಣ.
MLA ಅವರು ಬನ್ರಿ ಈ ಕಡೆ. ರೀ ಕರಿ ಟೋಪಿ MLA ಈ ಕಡೆ ಬಾಪ. ಹೊಸ ಕರಿ ಟೋಪಿ ಹಾಕೊಳ್ಳಿ. ಆಮೇಲೆ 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 ಬನ್ನಿ, ಕೂತ್ಕೋ. ಆಮೇಲೆ
ಒಂದೇ ಒಂದ್ ನಿಮಿಷ ಮೈಕ್ ಕೊಡಿ, ಒಂದ್ ನಿಮಿಷ ಮೈಕ್ ಕೊಡಿ. ಅಲ್ಲ, ನೀವು ನನಗೆ ಕರೆದಿದ್ದಕ್ಕೆ ನಾನು ನಿಮ್ಗೆ ಸಂತೋಷ ಪಡ್ತೀನಿ.
ಆಯ್ತು, ಕೂತ್ಕೋ ಆಮೇಲೆ.
ನೀವು ಮೈಕ್ ಕೊಡಿ, ಒಂದ್ ಮಾತಲ್ಲಿ ಹೇಳ್ತೀನಿ, ಜಾಸ್ತಿ ಬೇಡ. ಮೈಕ್ ಕೊಡಿ. ಎಲ್ಲ ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದ್ರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕುಂತ್ಕೊಳ್ತೇನೆ, ಎಲ್ಲರ ಜೊತೆ.
ಯಾರ ಹಿನ್ನೆಲೆ ಏನ್ ಬೇಕಾದ್ರೂ ಇರಲಿ, ಪ್ರತಿಯೊಬ್ಬರ ಹೋರಾಟ ಅವರ ಪ್ರತಿಯೊಬ್ಬರ ಬೆಳವಣಿಗೆಯಲ್ಲಿ ಹಿಂದೆ ಇರುತ್ತೆ. ಹಿಂದೆ ಏನ್ ಬೇಕಾದ್ರೂ ಆಗಿರ್ಲಿ, ಈಗ ನಮಗ್ ಬೇಡ. ಈಗ ನೀವು ಮಂತ್ರಿಗಳು, ಅವರು ಶಾಸಕರು, ಸಾರ್ವಜನಿಕವಾಗಿ ಯಾವ ರೀತಿ ನಡೆದುಕೊಳ್ಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ನಿಮಗೆಲ್ರಿಗೂ ಕೂಡ ಇರಬೇಕು ಅನ್ನೋದು ನನ್ನ ಭಾವನೆ. ಓಕೆ, ಹಾಗೆ ನಮ್ಮ ಬೆಂಗಳೂರಿನ ಉಸ್ತುವಾರಿಗಳು ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಶ್ರೀಯುತ DK Shivakumar ಅವರು ನಡೆದುಕೊಂಡ ರೀತಿಯನ್ನ ನಾವು ಖಂಡಿಸಿದ್ರು ಕೂಡ, ಖಂಡನೆಯನ್ನ ಮಾಡಿದ್ರು ಕೂಡ, ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ, ನಿಮ್ಮ ಎದೆಗಾರಿಕೆ, ಹೋರಾಟ, ಛಲ, ಒಂದು ರಾಜಕೀಯದ ಹೋರಾಟ ಎಲ್ಲವೂ ಕೂಡ ನಮಗೆ, ನನ್ನಂಥವ್ರಿಗೆ ಒಂದು ಸ್ಫೂರ್ತಿ. ಉಪಮುಖ್ಯಮಂತ್ರಿಗಳೇ, ನಾನು ಸ್ವತಃ ನಿಮ್ಮ ಫಾಲೋವರ್ಸ್ ಅಂತ ಹೇಳ್ಕೋಬಾರ್ದ ಆ ರೀತಿ ಆದರೂ ಹೇಳ್ತಾ ಇದ್ದೀನಿ. ಒಂದು ಹೆಮ್ಮೆ ಜೊತೆಗೆ ನಮಗೊಂದು ಶಕ್ತಿ. ಯಾಕೆಂದ್ರೆ ಒಬ್ಬ ಹೋರಾಟಗಾರನ್ನ ಒಂದು ಸ್ಫೂರ್ತಿಯಾಗಿ ತಗೊಳ್ಳೋದು, ನಿಮ್ಮ ಹಿನ್ನೆಲೆ ಏನ್ ಬೇಕಾದ್ರೂ ಇರಲಿ, ನಮಗ್ ಬೇಡ. ಅದು ಇವತ್ತು ನಾವು ಅದನ್ನ ನೋಡಿದೀವಿ, ಮೀನ್ಸ್ ಎಲ್ಲ ಮಾಧ್ಯಮಗಳಲ್ಲಿ ಕೇಳಿದ್ದೀವಿ, ನೋಡಿದ್ದೀವಿ. ಆದ್ರೆ ನಮಗೆ ನಾವು ನೋಡಿಲ್ಲ ನೇರವಾಗಿ. ಆದ್ರೂ ನಿಮ್ಮ ಹಿಂದಿನ ಹೋರಾಟಗಳು ನಮಗೆ ಒಂದು ಸ್ಫೂರ್ತಿ ಅಂತ ಹೇಳೋಕೆ ಬಯಸ್ತೀನಿ. ಒಬ್ಬರು ಶಾಸಕರನ್ನ ಸಾರ್ವಜನಿಕವಾಗಿ ತಾವು ನಡೆಸಿಕೊಂಡ ರೀತಿಯನ್ನ ದೇಶದ ಕೋಟಿ ಕೋಟಿ ಹಿಂದೂಗಳ ಶಕ್ತಿ ಒಂದು ಭಾಗವಾಗಿರುವಂತಹ RSSನ ಬಟ್ಟೆ, ಅವರು ಧರಿಸಿದಂತಹ ಟೋಪಿಯನ್ನ ಕೇವಲವಾಗಿ ಸಾರ್ವಜನಿಕವಾಗಿ ತಾವು ಕಂಡಿದ್ದು, ನೋಡಿದ್ದು, ಕೀಳರಿಮೆಯನ್ನ ತೋರಿಸಿದ್ದು, ಸಾರ್ವಜನಿಕವಾಗಿ ಆ ಟೋಪಿಯನ್ನ ಕಿತ್ತಿದ್ದು ಒಬ್ಬ ವಿಡಿಯೋದಲ್ಲಿ ನಾನು ನೋಡಿದೆ. ಯಾವನೊಬ್ಬ ಅವಿವೇಕಿ ಮುನಿರತ್ನ ಅವರು ಟೋಪಿಯನ್ನ ಹಾಕೊಂಡಿರ್ತಾರೆ, ಪೊಲೀಸ್ನವರು ಅವ್ರನ್ನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಏನು ಅವನು ಟೋಪಿಯನ್ನ ಕಿತ್ಕೊಳ್ತಾನೆ.
ಪೊಲೀಸ್ನವರು ಅಲ್ಲಿ ಏನ್ ಮಾಡ್ತಾ ಇದ್ರಿ? ಅವ್ನ ಟೋಪಿಯನ್ನ ಕಿತ್ತದ ಸಂದರ್ಭದಲ್ಲಿ ಕಪಾಳಕ್ಕೆ ಒಂದು ಹೊಡಿಬೇಕು ಅಂತ ತಮ್ಗೆ ಅನಿಸ್ಲಿಲ್ವಾ? ಅವ್ರ ಶಾಸಕರಿ, ಅದು ಅಲ್ಲೇ ರೀತಿ ಆಯ್ತು. ಸಾರ್ವಜನಿಕವಾಗಿ ಉಪಮುಖ್ಯಮಂತ್ರಿಗಳಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮದಲ್ಲಿ, ಸರ್ಕಾರದ ಕಾರ್ಯಕ್ರಮದಲ್ಲಿ ಆ ರೀತಿ ಒಬ್ರು ಶಾಸಕರ ಮೇಲೆ ನಡ್ಕೊಳ್ತಕ್ಕಂಥ ರೀತಿಯನ್ನ ನೀವು ಯಾವ ರೀತಿ ಅದನ್ನ ಪರಿಗಣಿಸಿದ್ದೀರಿ? ರಾಜಕೀಯವಾಗಿ ತಗೊಂಡಿದ್ದೀರೋ ಅಥವಾ ಕಾನೂನಾತ್ಮಕವಾಗಿ ತಗೊಂಡಿದ್ದೀರೋ ನಮಗೆ ಗೊತ್ತಿಲ್ಲ. ಆದ್ರೆ ಅದು ಖಂಡಿತವಾಗ್ಲೂ ಒಂದು ಖಂಡನೆ ಅಂತ ಹೇಳೋಕೆ ಬಯಸ್ತೇನೆ. ನನ್ನನ್ನು ಕೂಡ ಸೇರಿಸಿದಂತೆ ದೇಶದ ಹಾಗೂ ಕರ್ನಾಟಕದ ಜನತೆ ಉಪಮುಖ್ಯಮಂತ್ರಿಗಳ ದುರಹಂಕಾರವನ್ನ ಖಂಡಿಸುತ್ತೆ, ಮುನಿರತ್ನರವರ ಮೇಲಿರುವಂತಹ ದ್ವೇಷವನ್ನ ತೋರುತ್ತೆ ನಿಮ್ಮ ಮಾತುಗಳಲ್ಲಿ, ನಿಮ್ಮ ನಡೆಯಲ್ಲಿ, ಆ ಕಾರ್ಯಕ್ರಮದಲ್ಲಿ. ಒಬ್ರು ಶಾಸಕರು ಅವರನ್ನೇ ನೀವು ಆ ರೀತಿ ನಡ್ಸ್ಕೊಂಡ್ರೆ ಸಾರ್ವಜನಿಕವಾಗಿ, ಅದು ಎಲ್ಲೋ ಒಂದು ನಿಮ್ಮ ಒಂದು ಕಚೇರಿ ಒಳಗಡೋ, ನಿಮ್ಮ ಮನೆಯಲ್ಲೋ ಅಥವಾ ಬೇರೆ ಯಾವುದೋ ನಿಮ್ಮ ವೈಯಕ್ತಿಕ ಕಾರ್ಯಕ್ರಮಗಳಲ್ಲೋ ಮಾಡ್ಕೊಂಡಿದ್ರೆ ಅದು ಬೇರೆ ಪ್ರಶ್ನೆ. ಶಾಸಕರು ಅಲ್ಲಿಗೆ ಬರಬಾರ್ದಿತ್ತು, ಬಂದ್ಬಿಟ್ಟಿದ್ದಾರೆ, ಯಾಕೆ ಬಂದ್ರು, ಇಲ್ಲಿ ಗಲಾಟೆ ಮಾಡೋಕೆ ಬಂದಿದ್ದಾರೆ, ಇದು ಯಾವ ರೀತಿ ಸರಿ, ನಮ್ಮ ಕಾರ್ಯಕ್ರಮಕ್ಕೆ ಅವರಿಗೆ ಇನ್ವಿಟೇಷನ್ ಇತ್ತ ಅಂತ ಕೇಳೋದು ಒಂದು ಅರ್ಥ ಇತ್ತು. ಆದ್ರೆ ಅದು ಸರ್ಕಾರದ ಕಾರ್ಯಕ್ರಮ, ಸಾರ್ವಜನಿಕ ಕಾರ್ಯಕ್ರಮ, ಬೆಂಗಳೂರು ಜನರ ಕುಂದು ಕೊರತೆಗಳನ್ನ ಆಲಿಸುವಂತಹ ಕಾರ್ಯಕ್ರಮ. ಅವ್ರ ಕ್ಷೇತ್ರದಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ಅವರು ಇಷ್ಟು ವರ್ಷ ಆ ಕ್ಷೇತ್ರದ ಅಭಿವೃದ್ಧಿಗಾಗಿ ದುಡ್ದಿದ್ದಾರೆ, ಅಲ್ಲಿ ಬಂದು ಕೂತಿದ್ದಾರೆ ಅವರು. ಅವರೇನಾದ್ರು ಅವರಾಗ ಅವರೇ ವೈಯಕ್ತಿಕವಾಗಿ ಒಂದು ಅವರ ಒಂದು ಏನ್ ಹೇಳ್ತೀವಿ ದುರಹಂಕಾರ ಅಥವಾ ಒಂದು ದರ್ಪ ಅಥವಾ ಅವರ ಶಾಸಕರು ಅನ್ನುವಂತಹ ಗರ್ವದಿಂದ ಏನಾದ್ರು ಬಂದು ಅವರಾಗ ಅವರೇ ನಿಮ್ಮ ಜೊತೆನಲ್ಲಿ ಆ ಒಂದು ಸ್ಟೇಜ್ ಮೇಲೆ ಕೂತಿದ್ರ? ಇಲ್ಲ. ಸಾರ್ವಜನಿಕವಾಗಿ ಅಲ್ಲೆಲ್ಲೋ ಒಂದ್ ಕಡೆ ಕೂತಿದ್ರು. ಅವರ ಒಂದು ಫಾಲೋವರ್ಸು ಅಥವಾ ಅವರ ಅಭಿಮಾನಿಗಳು ಅಥವಾ ಅವರ ಬಿಜೆಪಿಯ ಕಾರ್ಯಕರ್ತರ ಜೊತೆ ಕೂತಿದ್ರು. ನೀವು ಕರೆದಂತ ರೀತಿ ಹೇಗಿತ್ತು? ನೀವು ಕರೆದ ಮೇಲೆ ಅವರು ಬಂದಿರೋದು ಸ್ಟೇಜ್ ಮೇಲೆ, ಉಪಮುಖ್ಯಮಂತ್ರಿಗಳೇ. ಅವರಾಗ ಅವ್ರೇನು ಸ್ಟೇಜ್ ಮೇಲೆ ಬಂದಿಲ್ಲ, ಕಾರ್ಯಕ್ರಮಕ್ಕೆ ಬಂದಿದ್ರು. ನನ್ನ ಜನರ, ನನ್ನ ವಾರ್ಡ್ನ, ನನ್ನ ಕ್ಷೇತ್ರದ ಒಂದು ಕಾರ್ಯಕ್ರಮ ಉಪಮುಖ್ಯಮಂತ್ರಿಗಳು ಸರ್ಕಾರದ ನಡೀತಾ ಇದೆ ಅಂತೇಳಿ ಒಂದ್ ರೌಂಡ್ ಬಂದು ಹೋಗೋಣ, ಕಾರ್ಯಕ್ರಮದಲ್ಲಿ ಯಾವ ರೀತಿ ಏನ್ ಮಾತಾಡ್ತಾರೆ, ಯಾರ್ಯಾರ ಸಮಸ್ಯೆಗಳು ಏನಿದೆ ಅದನ್ನ ದೂರದಿಂದ ಆಲಿಸೋಣ ಅಂತ ಬಂದಿರ್ಬೋದು ಅವರು. ನೀವ್ಯಾಕೆ ಅದನ್ನ ನಿಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಅದನ್ನ ನೆಗೆಟಿವ್ ಆಗಿ ತಗೊಳ್ತೀರಿ, ಪ್ರತಿಯೊಂದನ್ನು ಕೂಡ ರಾಜಕೀಯವಾಗಿ ನೋಡ್ತೀರಿ? ಅವರಲ್ಲಿ ದುರುದ್ದೇಶನೇ ಇರ್ಬೋದು, ನೀವು ಅದನ್ನ ಉದ್ದೇಶಪೂರ್ವಕವಾಗಿ ಒಂದು ಒಳ್ಳೆ ರೀತಿ ತಗೊಳ್ಳಿ. ನೀವೊಬ್ರು ಉಪಮುಖ್ಯಮಂತ್ರಿ, ಮುಂದೆ ಯಾವಾಗ ಬೇಕಾದ್ರೂ ನೀವು ಮುಖ್ಯಮಂತ್ರಿ ಆಗೋರು, ಮುಂದಿನ ಬಾರಿ ಚುನಾವಣೆ ಸಂದರ್ಭದಲ್ಲಿ ಗೆದ್ದು ಮುಖ್ಯಮಂತ್ರಿ ಆಗ್ತಕ್ಕಂಥವ್ರು, ಏನ್ ಬೇಕಾದ್ರೂ ಆಗಿರ್ಬೋದು, ನಿಮಗೆ ಗೊತ್ತು, ನಮಗೆ ಗೊತ್ತಿಲ್ಲ. ನೀವೇ ಈ ರೀತಿ ನಡ್ಕೊಂಡ್ರೆ ಒಂದು ಸಾರ್ವಜನಿಕವಾಗಿ ನಿಮ್ಮ ಫಾಲೋವರ್ಸು, ನಿಮ್ಮ ಪಕ್ಷದವರು ಅಥವಾ ಬೇರೆ ನಿಮ್ಮ ಹಿಂಬಾಲಕರು, ನಿಮ್ಮ ಶಾಸಕರು ಯಾವ ರೀತಿ ನಡ್ಕೋಬೋದು? ಅದು ಮಾಧ್ಯಮದ ಮುಂದೆ ಮಾತ್ರನ ಜನರ ಮೇಲೆ ಇರ್ತಕ್ಕಂಥ ಪ್ರೀತಿ, ಕಾಳಜಿ ಎಲ್ಲವೂ ಕೂಡ ಹಿಂದೆ ಯಾವ ರೀತಿ ನಡೆಸ್ಕೊಳ್ತೀರಾ ನೀವು ಎಲ್ಲರನ್ನು ಕೂಡ?
ಶಾಸಕರಿಗೆ ಆಹ್ವಾನ ಇಲ್ಲ, ಅವ್ರದೇ ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ, ಅವರೇ ಸ್ವತಃ ಬಂದಿದ್ದಾರೆ, ಅವ್ರು ಕುಳಿತಿದ್ರು. ಅವ್ರ ಉದ್ದೇಶ ಏನೇ ಇರಲಿ ಉಪಮುಖ್ಯಮಂತ್ರಿಗಳೇ, ಅದನ್ನ ಜನರು ಮುಂದಿನ ಚುನಾವಣೆ ಸಂದರ್ಭದಲ್ಲಿ ಗಮನಿಸ್ತಾರೆ. ಆದ್ರೆ ನೀವು ಬಳಸಿದಂತಹ ಪದ, ಕರೆದ ರೀತಿ, ಅವರನ್ನ ಅವಮಾನಿಸಿದಂತಹ ರೀತಿ ಖಂಡಿತ ಜನರು ಅದನ್ನ ಖಂಡಿಸ್ತಾರೆ. ನಿಮ್ಮ ದುರ್ವರ್ತನೆ, ನಿಮ್ಮ ಒಂದು ಅಹಮ್ಮು, ಅದನ್ನ ನೀವೇ ಪ್ರಶ್ನೆ ಮಾಡ್ಕೋಬೇಕು. ನಿಮ್ಮ ಕಾರ್ಯಕ್ರಮಕ್ಕೆ ಅವರನ್ನ ಕರೆಯೋದು ಬೇಡರಿ, ಅವರು BJP MLA. ಆದ್ರೆ ನೀವು ಮಾಡ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಮಾಡ್ತಾ ಇಲ್ಲ ಅಲ್ಲಿ. ಉಪಮುಖ್ಯಮಂತ್ರಿಗಳೇ, ಸಾರ್ವಜನಿಕರ ಕಾರ್ಯಕ್ರಮ, ಕುಂದು ಕೊರತೆ ಆಲಿಸುವಂತಹ ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮ. ನೀವು ಬೆಂಗಳೂರಿನ ಉಸ್ತುವಾರಿ ಉಪಮುಖ್ಯಮಂತ್ರಿ, ನಿಮ್ಮ ಘನತೆ ಗೌರವ ಏನು? ಆದ್ರೆ ನೀವು ನಡೆದುಕೊಂಡಂತ ರೀತಿಯಲ್ಲಿ ಯಾವ ರೀತಿ, ಬಳಸಿದಂತಹ ಪದಗಳು ಯಾವ ರೀತಿ ಇತ್ತು, ಆ ಪದದಲ್ಲಿದ್ದಂತಹ ದುರಹಂಕಾರ, ಅಹಂ ಹೇಗಿತ್ತು? ಹೇ ಕರಿಟೋಪಿ MLA ಬನ್ರಿ, ಏನ್ ಪದ ಬಳಸಿದ್ದು ಉಪಮುಖ್ಯಮಂತ್ರಿಗಳೇ? DK Shivakumar sir, ಸರ್ಕಾರ ನೀವು ಮುಂದಿನ ಕೆಲವೇ ಕೆಲವು ವರ್ಷಗಳಲ್ಲಿ, ವರ್ಷ ಅಂತ ಹೇಳೋದಿಲ್ಲ, ದಿನ ಅಂತ ತಗೊಳ್ತೇನೆ, ಕೆಲವೇ ಕೆಲವು ದಿನಗಳಲ್ಲಿ ಮುಖ್ಯಮಂತ್ರಿ ಆಗ್ಬೇಕು ಅಂತ ತುದಿಗಾಲಲ್ಲಿ ನಿಂತಿರ್ತಕ್ಕಂಥವ್ರು. ನಿಮ್ಮ ರಾಜಕೀಯದ ಒಳ ಒಂದು ಚರ್ಚೆ ಬೇಗುದಿ ಏನ್ ಬೇಕಾದ್ರೂ ಇತ್ಕೊಳ್ಳಿ, ಅದು ನೀವು ನೋಡ್ಕೊಳ್ಳಿ, ನಮಗ್ ಬೇಡ. ಅದು ಒಂದೇ ದಿನದಲ್ಲಿ ಆಗ್ತಿರೋ, ಒಂದೇ ತಿಂಗಳಲ್ಲಿ ಆಗ್ತಿರೋ, ಒಂದೇ ವರ್ಷದಲ್ಲಿ ಆಗ್ತಿರೋ, ಅಥವಾ ಮುಂದಿನ ಚುನಾವಣೆಯಲ್ಲಿ ಆಗ್ತಿರೋ, ಅದು ನಿಮಗೆ ಬಿಟ್ಟಿದ್ದು. ಒಬ್ರು ಶಾಸಕರನ್ನ ಸಾರ್ವಜನಿಕವಾಗಿ ಆ ರೀತಿ ಅವಮಾನ ಮಾಡಿದ್ರೆ ಬೇರೆ ಶಾಸಕರು, ಬೇರೆ ಪಕ್ಷದ ಬೇರೆ ಬೇರೆ ಮಂತ್ರಿಗಳು, ನಿಮ್ಮ ಫಾಲೋವರ್ಸು ನಿಮ್ಮ ಬಗ್ಗೆ ಏನ್ ತಿಳ್ಕೊಬೇಕು? ನೀವೇ ಹೇಳ್ಬೇಕದನ್ನ. ಆ ಯೋಚನೆ, ಆ ಕಾಮನ್ ಸೆನ್ಸ್ ನಿಮಗೆ ಬೇಡವಾ? ಮುಖ್ಯಮಂತ್ರಿ ಆದ್ರೆ ನಮ್ ಗತಿ ಏನು DK Shivakumar ಅಂತ ಯೋಚನೆ ಮಾಡ್ತಾರೆ ಪ್ರತಿಯೊಬ್ಬ ಶಾಸಕ. ಇದು ಡ್ಯಾಮೇಜ್ ಆಗುತ್ತೆ ಮುಂದಿನ ದಿನಗಳಲ್ಲಿ ನನಗೆ ಅದು ಪರಿಜ್ಞಾನ ಇಲ್ವಾ DK Shivakumar ಅವರೇ? ಏ ಕರಿಟೋಪಿ MLA ಅವ್ರು ಶಾಸಕರು ರೀ. ನಿಮ್ಮ ಮನೇಲಿ ನೀವು ಹೆಂಗ್ ಬೇಕಾದ್ರು ಯಾರನ್ ಬೇಕಾದ್ರು ಕರ್ಕೊಳ್ಳಿ. ನಿಮ್ಮ ವೈಯಕ್ತಿಕ ಕಾರ್ಯಕ್ರಮಗಳಲ್ಲಿ ನೀವು ಮಾಡ್ತಿರಲ್ಲ ಕಾರ್ಯಕ್ರಮಗಳು, ಅಲ್ಲಿ ಹೆಂಗ್ ಬೇಕಾದ್ರು ಕರೆದ್ಬಿಟ್ಟು ಅಲ್ಲಿ ಹೇಗ್ ಬೇಕಾದ್ರು ನಡ್ಸ್ಕೊಳ್ಳಿ, ಅದು ನಿಮ್ಮಿಷ್ಟ. ಆದ್ರೆ ಅದು ಒಬ್ಬ ಶಾಸಕ ಪ್ರತಿನಿಧಿಸಿ ಗೆದ್ದಿರ್ತಕ್ಕಂಥ ಕ್ಷೇತ್ರ, ಅವ್ರ ಜನರು ಇರ್ತಾರೆ, ಅವ್ರ ಫಾಲೋವರ್ಸು ಇರ್ತಾರೆ. ಅದು ನಿಮಗೆ ಜ್ಞಾನ ಇಲ್ವಾ? ಲಕ್ಷಾಂತರ ಜನರಿಂದ ಅವರು ಕೂಡ ಗೆದ್ದು ಬಂದೇ ಆಯ್ಕೆ ಆಗಿರೋದು, ಶಾಸಕರಾಗಿರೋದು, ಸಂವಿಧಾನಬದ್ಧವಾಗಿ ಅವರು ಶಾಸಕರಾಗಿ ಇವತ್ತು ಆ ಒಂದು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ನಿಮ್ಮ ವೈಯಕ್ತಿಕ ಏನ್ ಬೇಕಾದ್ರೂ ಇಟ್ಕೊಳ್ಳಿ, ಅವ್ರಿಗೆ ಅಭಿವೃದ್ಧಿ ಮಾಡಕ್ಕೆ ದುಡ್ಡು ಕೊಡ್ತಿರೋ ಕೊಡೋದಿಲ್ವೋ, ಕಾಡಿಸ್ತಿರೋ ಬೇಡಿಸ್ತಿರೋ, ಅಥವಾ ಅವ್ರಿಗೆ ಮಾಡಕ್ ಅವಕಾಶ ಕೊಡ್ತಿರೋ, ಅಥವಾ ನೀವೇ ಮಾಡ್ತಿರೋ, ನಿಮ್ ಫಾಲೋವರ್ಸ್ಗಳನ್ನ ಬಿಟ್ಕೊಂಡು ಮಾಡಿ, ನಿಮಗ್ ಬಿಟ್ಟಿದ್ದದು. ಆದ್ರೆ ನಿಮಗಿರ್ತಕ್ಕಂತಹ ಒಂದು ಅಧಿಕಾರ, ನೀವೆಷ್ಟು ತಾಳ್ಮೆಯುತವಾಗಿ ಯಾವ ರೀತಿ ಪದ ಬಳಕೆಯಲ್ಲಿ ಹೆಂಗೆ ಸಾರ್ವಜನಿಕವಾಗಿ ಒಬ್ಬ MLAನ ಅಥವಾ ಒಬ್ಬ ನಿಮ್ಮ ಕಾರ್ಯಕರ್ತನ ಅಥವಾ ಇನ್ನು ಮತ್ತೊಬ್ಬ ಯಾವುದೋ ಬೇರೆ ಪಕ್ಷದ ಕಾರ್ಯಕರ್ತರನ್ನ ಹೇಗೆ ಕರಿಬೇಕು, ಯಾವ ರೀತಿ ಪದ ಬಳಕೆ ಮಾಡಬೇಕು, ಅದನ್ನ ನೀವು ಹೇಳಿಸ್ಕೋಬೇಕಾ ಉಪಮುಖ್ಯಮಂತ್ರಿಗಳೇ? ನಿಮ್ಮ ಮನಸಾಕ್ಷಿನ ಒಮ್ಮೆ ಕೇಳಿಸ್ಕೊಳ್ಳಿ, ನೀವೇ ಕೇಳಿ ನಿಮ್ಮ ಮನಸಾಕ್ಷಿನ ನಾನು ನಡ್ಕೊಂಡಂತ ರೀತಿ ಸರಿ ಇತ್ತಾ ಅಂತೇಳಿ. ನಿಮ್ಮೆಲ್ಲ ಫಾಲೋವರ್ಸು ತುಂಬಾ ನಾನು ಗಮನಿಸ್ತೆ, ಬಹಳಷ್ಟು ವಿಡಿಯೋಗಳನ್ನ, ಕೆಲವೊಂದು ವಿಡಿಯೋಗಳು ಕೆಲವೊಂದು ಮಾಧ್ಯಮಗಳಲ್ಲೆಲ್ಲ ಗಮನಿಸ್ತೆ ನಾನು. ಎಲ್ಲ ಬಹಳಷ್ಟು ನಿಮ್ಮನ್ನ ವಹಿಸ್ಕೊಂಡು ಮಾತಾಡ್ತಾ ಇದ್ರು. ಹಾಗೆ ಹೀಗೆ ಮುನಿರತ್ನವರೇನೆ ಬಹಳಷ್ಟು ಗಲಾಟೆ ಮಾಡಬೇಕು, ಕಾರ್ಯಕ್ರಮನ ಹಾಳು ಮಾಡಬೇಕು ಅಂತೆಲ್ಲ ಬರ್ಲಿ ರೀ. ಬಂದಿದ್ರೆ ಅವ್ರು ಏನಾದ್ರು ಜಾಸ್ತಿಯಾಗಿ ಅಲ್ಲಿ ನಿಮ್ಮ ಕಾರ್ಯಕ್ರಮಕ್ಕೆ ಅಡ್ಡಿ ಮಾಡಿದ್ರೆ, ಬೇರೆ ಬೇರೆ ಯಾವ ರೀತಿಯ ಸಮಸ್ಯೆ ಮಾಡಿದ್ರೆ ಪೊಲೀಸ್ ಇಲಾಖೆ ಇದೆ ನಿಮ್ ಜೊತೆನಲ್ಲಿ, ನೀವೇ ಬೆಂಗಳೂರಿನ ಉಸ್ತುವಾರಿ ಇದ್ದೀರಿ, ಅವ್ರನ್ನ ಅರೆಸ್ಟ್ ಮಾಡಕ್ ಹೇಳಿ, ಪೊಲೀಸ್ನವ್ರು ಬಂಧನ ಮಾಡಕ್ ಹೇಳಿ, ಅಥವಾ ಅಲ್ಲಿಂದ ಕಳಿಸಿ ಅಂತ ಹೇಳಿ, ನಂತರ ನೀವು ಕಾರ್ಯಕ್ರಮ ಮಾಡ್ಬೋದಿತ್ತಲ್ಲ. ಶ್ರೀಯುತ DK Shivakumar ಅವರ ನಡೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಖಂಡಿತವಾಗ್ಲೂ ಅದನ್ನ ತಿಳಿಸಿ ಅಂತ ಹೇಳೋಕೆ ಬಯಸ್ತೀನಿ. ಒಬ್ಬ ಹಿರಿಯ ಶಾಸಕ, ಹಿರಿಯ ಮಂತ್ರಿ ಆಗಿದ್ದವ್ರು, ಬಹಳಷ್ಟು ಬೇರೆ ಬೇರೆ ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಈಗ ಬೆಂಗಳೂರಿನ ಉಸ್ತುವಾರಿ, ಉಪಮುಖ್ಯಮಂತ್ರಿ, ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥ ಒಬ್ಬ ಹೋರಾಟಗಾರ, ಒಕ್ಕಲಿಗ ಪ್ರಭಾವಿ ನಾಯಕ, ಇವ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ ಅಂತ ಹೇಳೋಕೆ ಬಯಸ್ತೀನಿ. ಈ ರೀತಿಯ ಆಡಳಿತವನ್ನ ಕರ್ನಾಟಕದ ಜನತೆ ನೀವು ಯಾವ ರೀತಿಯ ಆಡಳಿತ ಇದನ್ನ ವ್ಯಾಖ್ಯಾನಿಸ್ತೀರಾ? ಆಡಳಿತ ಅಥವಾ ದುರಾಡಳಿತ ಅನ್ನೋದನ್ನ ಕಮೆಂಟ್ ಮಾಡಿ. ಯಾರು ನಿಮಗೆ ಪ್ರಶ್ನೆ ಮಾಡೋಲ್ಲ, ಯಾರು ಕೇಳೋರಿಲ್ಲ, ಹೇಳೋರಿಲ್ಲ ಅಂತೇಳಿ ನೀವು ಹೆಂಗ್ ಬೇಕಾದ್ರೂ ನಡ್ಕೋಬಹುದು ಅನ್ನೋದು ತಮ್ಮ ಮನಸ್ಸಲ್ಲಿದ್ರೆ, ಅಧಿಕಾರ ಇದೆ ಅನ್ನೋ ದುರಹಂಕಾರದಲ್ಲಿ ಸರಿಯಾದ ಸಂದರ್ಭಕ್ಕೆ ಸರಿಯಾದ ಉತ್ತರವನ್ನ ಜನರು ಕೊಡ್ತಾರೆ. ಜೊತೆಗೆ ಜನರು ಒಂದು ಭಾಗ, ನಂತರ ನೀವು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೋಗ್ತಿರಲ್ಲ, ಆಗ ಶಾಸಕರುಗಳೇ ನಿಮಗೆ ಸರಿಯಾದಂತ ಒಂದು ಬುದ್ಧಿಯನ್ನ ತಮ್ಗೆ ಕಲಿಸ್ತಾರೆ ಅಂತ ಹೇಳೋಕೆ ಬಯಸ್ತೀನಿ. ಶಾಸಕರಿಗೆ ಮಾಡಿದಂತ ಅವಮಾನ ದೇಶದ ಸಂವಿಧಾನಕ್ಕೆ ಮಾಡಿದಂತ ಅವಮಾನ ಅಂತ ಹೇಳೋಕೆ ಬಯಸ್ತಾ, ಉಪಮುಖ್ಯಮಂತ್ರಿಗಳೇ ಇದನ್ನ ತಾವು ಅರ್ಥ ಮಾಡ್ಕೋಬೇಕು ಅಂತೇಳಿ ಸಾರ್ವಜನಿಕವಾಗಿ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನು ಕೂಡ ತಾವು ತಿದ್ದುಕೊಂಡು ತಿಳ್ಕೋಬೇಕು ಅನ್ನೋದು ನಮ್ಮ ಮಾಧ್ಯಮದ ಒಂದು ಅನಿಸಿಕೆ, ಅಭಿಪ್ರಾಯವಾಗಿದೆ. ಹಾಗೆ ಬಹಳ ಮುಖ್ಯವಾಗಿ ಮತ್ತೊಂದು ವಿಚಾರ, ನಾನು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ನಾಯಕಿ KusumaHanumantharayappa ಮೇಡಮ್ ರವರ ಸ್ಪೀಚ್ ಅನ್ನು ಕೂಡ ನಾನು ಕೇಳಿದೆ. ಮೇಡಮ್, ನಿಮಗೆ ನನ್ನ ಒಂದು ಕಿವಿ ಮಾತು, ನೀವು ಒಬ್ಬ ಪ್ರಾಮಾಣಿಕ ಹೋರಾಟಗಾರ್ತಿ, ಒಳ್ಳೆ ರಾಜಕೀಯ ಭವಿಷ್ಯ ಇರುವಂತಹ ನಾಯಕಿ, ಶ್ರಮಜೀವಿ ಅನ್ನೋದ್ರಲ್ಲಿ ಯಾರಿಗೂ ಅನುಮಾನವಿಲ್ಲ, ನನಗೂ ಕೂಡ ಇಲ್ಲ. ಒಳ್ಳೆ ಕೆಲಸವನ್ನ ನಿಮ್ಮ ಸರ್ಕಾರವನ್ನು ಬಳಸ್ಕೊಂಡು ಅಭಿವೃದ್ಧಿಯನ್ನ ಮಾಡ್ತಾ ಇದ್ದೀರಿ. ಅಲ್ಲಿ ಶಾಸಕರು ಇರ್ಬೋದು ಮುನಿರತ್ನವರು, ಆದ್ರೂ ನಿಮ್ಮ ಓಡಾಟ ಹೋರಾಟ ನಿರಂತರವಾಗಿದೆ, ಅಭಿವೃದ್ಧಿಯ ಕಡೆ ಇದೆ ಅಂತ ನಾನು ಬಹಳಷ್ಟು ಜನರ ಹತ್ರ ಕೇಳಿದ್ದೀನಿ. ಮಾಡಿ, ಒಳ್ಳೇದಾಗ್ಲಿ. ಮುನಿರತ್ನವರು ಅವರಿಂದ ಎಷ್ಟು ಸಾಧ್ಯವೋ ಅಷ್ಟು ಮಾಡ್ತಾ ಇದ್ದಾರೆ, ನೀವು ಮಾಡ್ತಾ ಇದ್ದೀರಿ, ಅದನ್ನ ಜನರು ಗುರುತಿಸ್ತಾರೆ. ಮುಂದಿನ ಚುನಾವಣೆಗೆ ಯಾರು ಬೇಕು ಅದನ್ನ ಆಯ್ಕೆಯನ್ನ ಜನರು ಮಾಡ್ತಾರೆ. ಹಾಗೆ ಶಾಸಕರು ಮಹಿಳೆ ಬಗ್ಗೆ ಕೇವಲವಾಗಿ ಮಾತಾಡಿದ್ದಾರೆ ಅಂತ ನೀವು ಅವರಿಗೆ ಹೆಣ್ಣಿನ ಶಕ್ತಿಯ ಬಗ್ಗೆ ಮಾತಾಡಿ ತಿಳಿಸ್ಕೊಟ್ಟಿದ್ದೀರಿ.
ಧನ್ಯವಾದಗಳು ನಿಮಗೆ. ನೀವು ನಿಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದೀರಿ, ಅದಕ್ಕೆ ಸ್ವಾಗತ ಮೇಡಮ್. ಆದ್ರೆ ಅವರನ್ನ ಸತ್ಪ್ರಜೆ ಅಂತ ಹೇಳಿದ್ದೀರಿ. ನಿಮಗೆ ಅವ್ರ ಮಾತಿನಿಂದ ನೋವಾಗಿ ನೀವು ಆ ರೀತಿ ಮಾತಾಡಿದ್ದೀರಿ ಅಂತ ನಾನ್ ಭಾವಿಸ್ತೇನೆ. ಹಾಗೆ ಅವ್ರ ಕ್ಷೇತ್ರದ ಶಾಸಕರು, ಸ್ವತಃ ಬೆಂಗಳೂರಿನ ಉಸ್ತುವಾರಿ, ಒಬ್ರು ಉಪಮುಖ್ಯಮಂತ್ರಿ ಮಾಡ್ತಿರೋದು ಬೆಂಗಳೂರಿನ ನಾಗರಿಕರ ಕುಂದುಕೊರತೆ ಕಾರ್ಯಕ್ರಮ ಮೇಡಮ್, ಸರ್ಕಾರದ ಕಾರ್ಯಕ್ರಮ, ಕಾಂಗ್ರೆಸ್ ಕಾರ್ಯಕ್ರಮ ಅಲ್ಲ. ಅಲ್ಲಿ ಶಾಸಕರಿಗೆ ಆಹ್ವಾನ ಇಲ್ಲ, ಬೇಡ. ಅವ್ರಿಗೆ ಆಹ್ವಾನ ಕರೆಯೋದೇ ಬೇಡ. ನೀವು ಯಾರು ಕೂಡ, ಸರ್ಕಾರದವರು, ಅಧಿಕಾರಿಗಳು, ಅವ್ರು ಯಾರು ಕರೆಯೋದು ಬೇಡ. ಆದ್ರೆ ಅವರು ಜನರ ಮುಂದೆ ಚೇರ್ ಮೇಲೆ ಕುಳಿತಿದ್ದವರನ್ನ ನಿಮ್ಮ ನಾಯಕರು, ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಳಸಿದಂತಹ ಕರೆದ ಪದ, ಅಲ್ಲಿ ನಡೆಸ್ಕೊಂಡಂತ ರೀತಿಯ ಬಗ್ಗೆ ನೀವು ಏನನ್ನ ಹೇಳೋಕ್ ಬಯಸ್ತೀರಿ ಮೇಡಮ್? ಮುನಿರತ್ನ ಅವರ ಬಗ್ಗೆ ಅವರು ಒಳ್ಳೆಯವರು ಅಂತ ನಾನು ಇಲ್ಲಿ ಸಮರ್ಥಿಸ್ಕೊಳ್ತಾ ಇಲ್ಲ ನಿಮ್ಮ ಹತ್ರ, ಓಕೆನಾ ಮೇಡಮ್? ಅವರು ಶಾಸಕರು ರೀ, ಅವ್ರ ತಪ್ಪನ್ನ ಪ್ರಶ್ನೆ ಮಾಡ್ತೀವಿ, ಅವ್ರ ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಪ್ರಶ್ನೆ ಮಾಡ್ತೀವಿ, ನಿಮ್ಮನ್ನು ಮಾಡ್ತೀವಿ, ಎಲ್ಲರನ್ನೂ ಮಾಡ್ತೀವಿ. ಅಲ್ಲಿ ನಡೆಸಿಕೊಂಡಂತ ರೀತಿ ಸರಿ ಇಲ್ಲ ಅನ್ನೋದು ಸಾರ್ವಜನಿಕವಾಗಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು, ನನ್ನೊಬ್ಬನ ಅಭಿಪ್ರಾಯವಲ್ಲ ಇದು. ಇದಷ್ಟೇ ನಮ್ಮ ಅಭಿಪ್ರಾಯ, ನಾನು ಹೇಳೋಕೆ ಬಯಸುವಂಥದ್ದು ನಿಮ್ಗೆ ನನ್ನ ಅಭಿಪ್ರಾಯ ಇದು. ಅಲ್ಲಿ ನಡೆಸ್ಕೊಂಡಂತ ರೀತಿ ಸರಿಯಿಲ್ಲ ಅಂತ ಅವರು ಹಾಗೆ ಬೇಸರದಿಂದ ಮಾತಾಡಿದ್ದಾರೆ. ಏನ್ ತಪ್ಪಿದೆ? ಅವರು ಅವರ ಒಂದು ಅಸಮಾಧಾನವನ್ನ ಹೊರ ಹಾಕ್ಬಾರ್ದಾ? ಸಾರ್ವಜನಿಕವಾಗಿ ಯಾವ ರೀತಿ ನಡ್ಸ್ಕೊಂಡ್ರು ಕೂಡ ಅವ್ರ ಹಿಂದೆ ಏನ್ ಬೇಕಾದ್ರೂ ಆಗಿರ್ಲಿ ರೀ, ಅವ್ರ ಹಿನ್ನೆಲೆ ಏನ್ ಬೇಕಾದ್ರೂ ಇರ್ಲಿ, ಅವರನ್ನ ಆ ಸಾರ್ವಜನಿಕವಾಗಿ ಉಪಮುಖ್ಯಮಂತ್ರಿಗಳು ನಡ್ಸ್ಕೊಂಡಂತ ರೀತಿಯನ್ನ ಅವ್ರು ಖಂಡಿಸ್ಬಾರ್ದ? ಅವ್ರಿಗೆ ಸ್ವಾತಂತ್ರ್ಯ ಇಲ್ವಾ? ಅವ್ರಿಗೆ ಹಕ್ಕಿಲ್ವಾ? ನೀವ್ ಯಾವ ರೀತಿ ನಿಮಗೆ ಅಸಮಾಧಾನ ಆದಾಗ, ನೋವಾದಾಗ ಪ್ರತಿಭಟನೆ ಮಾಡ್ತೀರಿ, ಹೋರಾಟ ಮಾಡ್ತೀರಿ, ಅದನ್ನ ಒಂದು ಮಾಧ್ಯಮದ ಮುಖಾಂತರ ಹೊರ ಹಾಕ್ತೀರಿ, ನಿಮ್ಮ ಒಂದು ಕೋಪವನ್ನ, ಅಸಮಾಧಾನವನ್ನ ಅವರು ಹಾಗೆ ಅಲ್ಲಿ ಹಾಕಿದ್ರು. ಅವರು ನಿಮ್ಮ ಹೆಸರನ್ನ ಬಳಸಿ ಏನ್ ಹೇಳಿವಲ್ಲ, ಒಂದು ಹೆಣ್ಣು ಅಂತ ಹೇಳಿದ್ರು, ಅದನ್ನ ನೀವು ಅಂತ ಅದನ್ನ ನೀವು ಅರ್ಥ ಮಾಡ್ಕೊಂಡಿದ್ರಿ, ಸಂತೋಷ. ಅದು ನೀವೇ ಇರ್ಬೋದು, ನಮಗೆ ಗೊತ್ತಿಲ್ಲ ಅದು. ಆದ್ರೆ ಅವ್ರ ಸಂಘಟನೆಯ ಗುರುತಾಗಿರ್ತಕ್ಕಂತಹ ಟೋಪಿ, RSSನ ಟೋಪಿ ಅವ್ರು ಹಾಕಿದ್ದು. ಆ ಸಂಘಟನೆ ದೇಶದ ಪ್ರಭಾವಿ ಸಂಘಟನೆ ಮೇಡಮ್, ಕೋಟ್ಯಾಂತರ ಜನರ ಶಕ್ತಿಯ ಸಂಕೇತ. ಅದೊಂದು ದೊಡ್ಡ ಸಂಘಟನೆ, ಹಿಂದೂಗಳನ್ನ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಸಂಘಟನೆ ಅದು. ಅದನ್ನ ನಿಮ್ ನಾಯಕರು ಕೇವಲವಾಗಿ ಮಾತಾಡಿ ಅವಮಾನ ಮಾಡಿದ್ರೆ, ಅವನ್ ಯಾವನೋ ಬಂದು ಅಲ್ಲಿ ಎಳಿತಾ ಇದ್ದಾನೆ ಅವ್ರು ಹಾಕಿರುವಂತ ಟೋಪಿಯನ್ನ, ಅವ್ರು ಸುಮ್ಮನೆ ಇರ್ಬೇಕಿತ್ತ? ಇದು ರಾಜಕೀಯ ಮೇಡಮ್, ಇದು ರಾಜಕೀಯ. ಜನರು ಎಲ್ಲ ನೋಡ್ತಾ ಇದ್ದಾರೆ. ಮುನಿರತ್ನ ಅವರು ಕೂಡ ಕಾಂಗ್ರೆಸ್ನಲ್ಲಿ ಇದ್ದಂತ ಸಂದರ್ಭ ಇದೇ ಉಪಮುಖ್ಯಮಂತ್ರಿಗಳು ಹಾಗೂ ಸಂಸದರಾದ ಸುರೇಶ್ ಸರ್ ಜೊತೆ ಇದ್ದಾಗ ಯಾವ ರೀತಿ ಬೇರೆ ಬೇರೆ ಪಕ್ಷದ ಕಾರ್ಯಕರ್ತರನ್ನ, BBMP ಸದಸ್ಯರನ್ನ ನಡ್ಸ್ಕೊಂಡಿದ್ದಾರೆ ಅದನ್ನ ನಾವು ಸ್ವತಃ ಹತ್ರದಿಂದ ನೋಡಿದ್ದೀವಿ. ನೀವು ರಾಜಕಾರಣ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ.
ಎಲ್ಲರೂ ಮಾಡ್ತಾ ಇದ್ದಾರೆ, ನೀವು ಮಾಡ್ತಾ ಇದ್ದೀರಿ, ಮಾಡಿ. ಆದ್ರೆ ಸರಿ ಯಾರು ಸರಿ ಮಾಡಿದ್ರು ಸರಿ, ತಪ್ಪು ಯಾರು ತಪ್ಪು ಮಾಡಿದ್ರು ತಪ್ಪು ಮೇಡಮ್. ಹೊಲಸು ರಾಜಕಾರಣ ಯಾರಿಂದಲೂ ಬೇಡ ಅನ್ನೋದಷ್ಟೇ ನಮ್ಮ ಒಂದು ಅಭಿಪ್ರಾಯ. ಇಂದಿನ ರಾಜಕೀಯ ಹೊಲಸು ರಾಜಕಾರಣ ನಿಮಗೆ ಗೊತ್ತಿದೆ, ಇವತ್ತಿನ ರಾಜಕಾರಣ ಹೇಗೆ ನಡೀತಾ ಇದೆ ಅಂತೇಳಿ. ಅದರಿಂದ ಕೇಳ್ತೀನಿ ಮೇಡಮ್ ನಿಮ್ಮನ್ನ, ಆ ರೀತಿ ಯಾರಾದ್ರೂ ನಿಮ್ಮನ್ನ ನಡೆಸ್ಕೊಂಡ್ರೆ ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ನಡೆ ಹೇಗಿರುತ್ತೆ ಅನ್ನೋದನ್ನ ದಯಮಾಡಿ ತಿಳಿಸಿ ಅಂತ ಹೇಳ್ತಾ, ನಿಮ್ಮ ರಾಜಕೀಯಕ್ಕೆ ಶುಭವಾಗ್ಲಿ. ನಿಮ್ಮ ಉತ್ತಮ ರಾಜಕಾರಣದ ನಿರೀಕ್ಷೆ ಕ್ಷೇತ್ರದ ಹಾಗೂ ರಾಜ್ಯದ ಜನತೆಗೆ ಎಲ್ರಿಗೂ ಕೂಡ ಇದೆ, ಅದು ಸಿಗ್ಲಿ ಅಂತ ಹೇಳ್ತಾ, ದ್ವೇಷ ಬಿಡಿ, ಕ್ಷೇತ್ರದ ಅಭಿವೃದ್ಧಿಗೆ ಸಾಗ್ಲಿ ನಿಮ್ಮ ಹೆಜ್ಜೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತೀನಿ. ಮುಂದಿನ ಚರ್ಚೆಯಲ್ಲಿ ಸಿಗೋಣ. ಧನ್ಯವಾದ. ನಮಸ್ತೆ ಕರ್ನಾಟಕ.